ಹೆಸರಾಂತ ಚಿನ್ನದ ಮಳಿಗೆ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ನವೀಕೃತ ಉಡುಪಿ ಶಾಖೆಯನ್ನು ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಅವರು, ಮಲಬಾರ್ ಗೋಲ್ಡ್ ಸಂಸ್ಥೆಯು ಜಗತ್ತಿನ 11 ದೇಶಗಳಲ್ಲಿ 375 ಶೋರೂಂಗಳನ್ನು ಹೊಂದಿದ್ದು, ವಾರ್ಷಿಕ 51,000 ಕೋಟಿ ರೂಪಾಯಿ ವ್ಯವಹಾರ ಮಾಡುತ್ತಿದೆ. ಈ ರೀತಿಯ ವ್ಯವಹಾರ ಮಾಡುವ ಇನ್ನೊಂದು ಸಂಸ್ಥೆ ನಮ್ಮಲ್ಲಿ ಇಲ್ಲ. ಆ ಮಟ್ಟಕ್ಕೆ ಮಲಬಾರ್ ಗೋಲ್ಡ್ ಸಂಸ್ಥೆಯು ಬೆಳೆದು ನಿಂತಿದೆ ಎಂದು ಹೇಳಿದ್ರು. ಸಂಸ್ಥೆಯು ವ್ಯವಹಾರದ ಜೊತೆ ಬಡವರ ನೆರವು ನೀಡುವ ಕಾರ್ಯದಲ್ಲಿಯೂ ತೊಡಗಿಸಿಕೊಂಡಿದೆ. ಈ ನವೀಕೃತ ಶೋರೂಂ ಗ್ರಾಹಕರಿಗೆ ಇನ್ನಷ್ಟು ಉತ್ತಮ ರೀತಿಯ ಸೇವೆಯನ್ನು ನೀಡುವಂತಾಗಲಿ. ಈ ಸಂಸ್ಥೆಯು ಉತ್ತಮ ಅಭಿವೃದ್ಧಿ ಕಾಣಲಿ ಎಂದು ಅವರು ಶುಭ ಹಾರೈಸಿದರು.
ಶೋರೂಮ್ನಲ್ಲಿ ನಾವೆಲ್ಲ ಒಟ್ಟಾಗಿ ಸೇರಿದ್ದೇವೆ. ನಮ್ಮೆಲ್ಲರ ಪ್ರೀತಿಯ ಪುರುಷಣ್ಣ ಇದ್ದಾರೆ. ನಮ್ಮ ಜೊತೆ ಇರುವಂಥ ಎಲ್ಲ ಸ್ನೇಹಿತರನ್ನ ಗೌರವಿಸಿಕೊಂಡು ಮಲಬಾರ್ ಗೋಲ್ಡ್ ಬಗ್ಗೆ ನಮಗಿರುವಂಥ ಪ್ರೀತಿ ಅಂತ ಹೇಳಿದ್ರೆ, ಹೆಚ್ಚು ಕಡಿಮೆ 375ಕ್ಕೂ ಹೆಚ್ಚು ಇಂಥ ಶೋರೂಮ್ಗಳು ಜಗತ್ತಿನಾದ್ಯಂತ ಇದೆ. 11 ದೇಶಗಳಲ್ಲಿ ಮಲಬಾರ್ ಗೋಲ್ಡ್ ಈಗಾಗಲೇ ಆವರಿಸಿಬಿಟ್ಟಿದೆ. 17,500 ಸಿಬ್ಬಂದಿಗಳು ಈ ಸಂಸ್ಥೆಯಲ್ಲಿದ್ದಾರೆ. ವಾರ್ಷಿಕ 51,000 ಕೋಟಿ ರೂಪಾಯಿ ವ್ಯವಹಾರ ಮಾಡ್ತಿದ್ದಾರೆ. ನನಗೆ ಆಶ್ಚರ್ಯ ಏನಂದ್ರೆ, ಇದಕ್ಕೆ ಸರಿಗಟ್ಟುವಂತ ಮತ್ತೊಂದು ಶೋರೂಮ್ ಬರ್ತದೆ ಅಂತ ನಂಗೆ ಅನ್ಸಿಲ್ಲ. ಆ ಮಟ್ಟಕ್ಕೆ ಇವತ್ತು ಮಲಬಾರ್ ಗೋಲ್ಡ್ ಬೆಳೆದ್ಬಿಟ್ಟಿದೆ. ಅದ್ರ ಜೊತೆಲೇ ಖುಷಿ ಏನಂದ್ರೆ, ತಮ್ಮ ಲಾಭಾಂಶವನ್ನು ಬಡವರಿಗೆ ಹಂಚ್ತಾ ಇದ್ದಾರೆ. ಯಾರೋ ಬಡವರಿಗೆ ಮನೆ ಮಾಡ್ತಾ ಇದ್ದಾರೆ, ಮತ್ತೆ ಯಾರೋ ಆರೋಗ್ಯ ಸರಿ ಇಲ್ಲದವರಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಹಾಗಾಗಿ ಮಲಬಾರ್ ಗೋಲ್ಡ್ ಅಂತ ಸಂಸ್ಥೆ ಮತ್ತಷ್ಟು ಬೆಳಿಬೇಕು ಅನ್ನುವ ಕಾಲಘಟ್ಟದಲ್ಲಿ ಇದರ ನವೀಕೃತ ಶೋರೂಮ್ಗಳು ಇವತ್ತು ಪ್ರಾರಂಭ ಆಗಿದೆ. ನಾವೆಲ್ಲ ಒಟ್ಟಾಗಿ ಒಂದಾಗಿ ಈ ಶೋರೂಮ್ನ ಮತ್ತಷ್ಟು ಅಭಿವೃದ್ಧಿ ಆಗುವುದರ ಜೊತೆ ಮಲಬಾರ್ ಗೋಲ್ಡ್ ಸಂಸ್ಥೆ ಇನ್ನಷ್ಟು ಬೆಳೆಯಲಿ.
ಉಡುಪಿ ಶೋರೂಂ ಮುಖ್ಯಸ್ಥ ಹಫೀಜ್ ರೆಹಮಾನ್ ಮಾತನಾಡಿ, ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ 2013ರಲ್ಲಿ ಉಡುಪಿಯಲ್ಲಿ ಶಾಖೆ ಆರಂಭಿಸಿದ್ದು, 2018ರಲ್ಲಿ ಈ ಶೋರೂಂ ಗೀತಾಂಜಲಿ ಶಾಪರ್ ಸಿಟಿಗೆ ಸ್ಥಳಾಂತರಗೊಂಡಿತು. ಇದೀಗ 5,000 ಚದರ ಅಡಿ ವಿಸ್ತೀರ್ಣ ಹೊಂದಿದ್ದ ಶೋರೂಂ 7,000 ಚದರ ಅಡಿ ವಿಸ್ತೀರ್ಣಕ್ಕೆ ವಿಸ್ತರಿಸಲಾಗಿದೆ. ಈ ಮೂಲಕ ಚಿನ್ನಾಭರಣಗಳ ಸಂಗ್ರಹವನ್ನು ಹೆಚ್ಚಿಸಲಾಗಿದೆ ಎಂದು ತಿಳಿಸಿದರು.
ನಾವೆಲ್ಲರೂ ಇಲ್ಲಿ ಸೇರ್ಕೊಂಡಿದ್ದೀವಿ. ಸುಮಾರು 11 ವರ್ಷದ ಮುಂಚೆ ನಾವು ಉಡುಪಿಗೆ ಇಲ್ಲಿ ಪಾದಾರ್ಪಣೆ ಮಾಡಿ, ಅದನ್ನು ಮತ್ತೆ 6 ವರ್ಷದ ನಂತರ ಅದನ್ನು ಅಲ್ಲಿ ಸ್ಥಳಾಂತರ ಮಾಡಿ ಗೀತಾಂಜಲಿಯ ಒಂದು ಬಿಲ್ಡಿಂಗಿಗೆ ಬಂದ್ವಿ. ಈಗ ಅದೇ ಒಂದು ಮಳಿಗೆಯನ್ನು ಮತ್ತೆ ನವೀಕೃತಗೊಳಿಸಿ ಮತ್ತೆ ಉದ್ಘಾಟನೆ ಮಾಡುವಂತಹ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೀವಿ. ನಮ್ಮ ನೆಚ್ಚಿನ ಸಂಸದರಾದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು ಬಹಳ ಸಿಂಪಲ್, ಇಡೀ karnataka ಕ್ಕೆ ಪ್ರಚಲಿತವಾದಂತಹ ಒಂದು ಸಿಂಪಲ್ ವ್ಯಕ್ತಿತ್ವದ ಒಂದು ಸಂಸದರು ನಮ್ಮ ಜೊತೆ ಇರೋದು ನಮಗೆ ಒಂದು ಹೆಮ್ಮೆಯ
ಈ ಸಂದರ್ಭದಲ್ಲಿ ರೀಜನಲ್ ಹೆಡ್ ಫಿಲ್ಸರ್ ಬಾಬು, ಮಂಗಳೂರು ಶಾಖಾ ಮುಖ್ಯಸ್ಥರು ಶರತ್ ಚಂದ್ರ, ಝೋನಲ್ ಹೆಡ್ ಸರಫುದ್ದೀನ್ ಮಹಮ್ಮದ್ ಅಡ್ಯಾರ್, ಉಡುಪಿ ಶಾಖಾ ಮುಖ್ಯಸ್ಥರು ಹಫೀಜ್ ರೆಹಮಾನ್, ರೀಜನಲ್ ಮಾರ್ಕೆಟಿಂಗ್ ಮ್ಯಾನೇಜರ್ ಹುಸೇನ್ ಅಹ್ಮದ್, ಪುರುಷೋತ್ತಮ ಶೆಟ್ಟಿ, ಸಂತೋಷ್ ವಾಗ್ಲೆ, ಮುಸ್ತಫಾ, ರಾಘವೇಂದ್ರ ನಾಯಕ್, ಪುರಂದರ ತಿಂಗಳಾಯ, ತನ್ಜೀಂ ಶಿರ್ವಾ ಮೊದಲಾದವರು ಉಪಸ್ಥಿತರಿದ್ದರು. ನೂತನ ಶೋರೂಂನಲ್ಲಿ ಜನವರಿ 5ರವರೆಗೆ ಅತಿದೊಡ್ಡ ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜಿಸಲಾಗಿದೆ. ಈ ಸಂಭ್ರಮದ ಅಂಗವಾಗಿ ಜನವರಿ 5ರವರೆಗೆ ಪ್ರತಿ ಖರೀದಿಗೆ ಬೆಳ್ಳಿ ನಾಣ್ಯ ಮತ್ತು ವಜ್ರಾಭರಣಗಳ ಮೇಲೆ ಶೇಕಡಾ 25ರವರೆಗೆ ರಿಯಾಯಿತಿ ಘೋಷಿಸಿದ್ದಾರೆ.
ಧಿನ ಧೀರ ಧೀರನ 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 ಧಿನ ಧೀರ ಧೀರನ ಧೀರನ ಧೀರನ.